ಯೇಸು ಕ್ರಿಸ್ತನ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಈ ದಿನ ದೇವರು ನಂಬಿಕೆಯ ವೀರರನ್ನು ರೂಪಿಸುತ್ತಿದ್ದಾನೆ ಎಂಬ ಸಂಗತಿಯನ್ನು ಕುರಿತು ಧ್ಯಾನಿಸೋಣ. ಪ್ರಕಟಣೆ 12ನೇ ಅಧ್ಯಾಯ 11ನೇ ವಾಕ್ಯ. ಅವರು ಪ್ರಾಣದ ಮೇಲಣ ಪ್ರೀತಿಯನ್ನು ತೊರೆದು ಮರಣಕ್ಕೆ ಹಿಂತೆಗೆಯದೆ ಯಜ್ಞದ ಕುರಿಯಾದಾತನ ರಕ್ತದ ಬಲದಿಂದಲೂ ತಮ್ಮ ವಾಕ್ಯದ ಬಲದಿಂದಲೂ ಅವನನ್ನು ಜಯಿಸಿದರು. ಆಮೆನ್. ವಾಕ್ಯಗಳಲ್ಲಿ ಅನೇಕ ವೀರರು ಕಂಡುಬರುತ್ತಾರೆ. ಅವರು ದೇವರಿಂದ ನೇಮಿಸಲ್ಪಟ್ಟ ವೀರರು. ಅವರು ಜಗತ್ತಿನಲ್ಲಿ ಆತನ ಉದ್ದೇಶವನ್ನು ಸ್ಥಾಪಿಸಿದರು ಮತ್ತು ಅವರು ಅಪೋಸ್ತಲರು, ಪ್ರವಾದಿಗಳು, ನ್ಯಾಯಾಧೀಶರು, ಯೋಧರು, ರಾಜರು ಮತ್ತು ರಾಜಕಾರಣಿಗಳ ರೂಪದಲ್ಲಿ ಕಾಣಿಸಿಕೊಂಡರು. ವಿಶ್ವಾಸಿಗಳಾಗಿ ನಾವು ನಮ್ಮ ಜೀವನದಲ್ಲಿ ಜಯಶಾಲಿಯ ಮನೋಭಾವವನ್ನು ಅಭಿವೃದ್ಧಿಪಡಿಸಲು ಪ್ರಯತ್ನಿಸಬೇಕು. ಜಯಶಾಲಿ ಎಂದರೆ ಗೆಲ್ಲುವವನು, ಹೋರಾಡುವವನು, ಎಲ್ಲ ಪ್ರತಿಸ್ಪರ್ಧಿಗಳನ್ನು ಸೋಲಿಸಿದವನು ಮತ್ತು ಮೀರಿದವನು, ಶ್ರೇಷ್ಠ ಮತ್ತು ವಿಜೇತನ ಎಲ್ಲ ಗುಣಲಕ್ಷಣಗಳನ್ನು ಹೊಂದಿರುವವನು. ಜಯಶಾಲಿಗಳ ಸ್ವಭಾವಗಳು. ಅನ್ವೇಷಣೆ. ಕೀರ್ತನೆ 42:1. ಮೊದಲ ಮತ್ತು ಅಗ್ರಗಣ್ಯವಾಗಿ ಒಬ್ಬ ಜಯಶಾಲಿ ದೇವರನ್ನು ಹುಡುಕುತ್ತಾನೆ. ಅವನ ಅಂತಿಮ ಗುರಿಯು ದೇವರೊಂದಿಗೆ ಎಷ್ಟು ಸಂಯೋಜನೆಯಾಗಿರುತ್ತದೆ ಎಂದರೆ ಅವನು ಮಾಡುವ ಪ್ರತಿಯೊಂದು ಆ ಸಂಬಂಧದಿಂದ ಹರಿಯುತ್ತದೆ. ಅವನು ದೇವರ ಹೃದಯ ಮತ್ತು ಆಸೆಗಳನ್ನು ಕೇಳುತ್ತಾನೆ, ಅನುಭವಿಸುತ್ತಾನೆ ಮತ್ತು ತಿಳಿದಿರುತ್ತಾನೆ. ಅವನು ದೇವರ ಆತ್ಮನಿಂದ ಮಾರ್ಗದರ್ಶಿಸಲ್ಪಟ್ಟಿದ್ದಾನೆ. ದೇವರ ಮಾರ್ಗಗಳು ಮತ್ತು ಪ್ರೀತಿಯನ್ನು ಎಲ್ಲರೂ ತಿಳಿದುಕೊಳ್ಳಲು ಮತ್ತು ಅನುಭವಿಸಲು ಅವನು ಹಾತೊರೆಯುತ್ತಾನೆ. ಅವನು ತನಗೆ ಮತ್ತು ಇತರರಿಗೆ ಸಂತೋಷ ಮತ್ತು ಆನಂದವನ್ನು ಬಯಸುತ್ತಾನೆ. ದೇವರನ್ನು ಹುಡುಕುವುದು ಬೀಗದ ಕೈಯಾಗಿದೆ ಎಂದು ಅವನು ತಿಳಿದಿದ್ದಾನೆ. ಆಮೆನ್. ಎರಡನೆಯದು ಹೋರಾಟಗಾರ. ಎಫೆಸ 6ನೇ ಅಧ್ಯಾಯ 10ರಿಂದ 17ನೇ ವಾಕ್ಯ, 1 ತಿಮೊಥೆ 6:12. ದೇವರ ಜಯಶಾಲಿ ಅಥವಾ ದೇವರ ವೀರ ಉತ್ತಮವಾದದ್ದನ್ನು ಹೊಂದಿಕೊಳ್ಳಲು ಸ್ಪರ್ಧಿಸುತ್ತಾನೆ, ಶ್ರಮಿಸುತ್ತಾನೆ ಮತ್ತು ಕೆಲಸ ಮಾಡುತ್ತಾನೆ. ತನ್ನ ಜೀವನ, ಇತರರ ಜೀವನ ಮತ್ತು ರಾಜ್ಯವು ಅಪಾಯದಲ್ಲಿದೆ ಎಂದು ತಿಳಿದಿರುವ ಕಾರಣ ಅವನು ಮಾಡುವ ಎಲ್ಲವೂ ಅತ್ಯುತ್ತಮವಾಗಿರಬೇಕೆಂದು ಅವನು ಬಯಸುತ್ತಾನೆ. ಅವನ ಹೋರಾಟವು ದೇವರಿಗಾಗಿ ಮತ್ತು ಅವನ ಪ್ರಾಥಮಿಕ ಶತ್ರುಗಳಾದ ಸೈತಾನ ಮತ್ತು ಅವನ ಸ್ವಂತ ದೇಹ, ಈ ಎರಡು ಅವನಿಗೆ ಅನುಮಾನ ಮತ್ತು ಅಪನಂಬಿಕೆಯ ಸುಳ್ಳುಗಳನ್ನು ಪೋಷಿಸಲು ಪ್ರಯತ್ನಿಸುತ್ತಲೇ ಇರುತ್ತಾರೆ. ಮೂರನೆಯದು ಪ್ರೇಮಿ. ಯೋಹಾನ 13:34, 15ರಿಂದ 9, 2ನೇ ಕೊರಿಂಥ 12:5. ರಕ್ಷಿಸಲು ಮತ್ತು ಹೋರಾಡಲು ದೇವರ ಜಯಶಾಲಿಗೆ ಮಹತ್ತರವಾದ ಚಾಲನೆಯು ದೇವರ ಮತ್ತು ಅವನ ನೆರೆಹೊರೆಯವರ ಮೇಲಿನ ಆಳವಾದ ಪ್ರೀತಿಯಿಂದ ಬಂದಿದೆ ಮತ್ತು ಅದು ಅವನಲ್ಲಿ ಎಷ್ಟರ ಮಟ್ಟಿಗೆ ಹೊಮ್ಮುತ್ತಿದೆ ಎಂದರೆ ಸಾಮಾನ್ಯ ಜನರು ಸಹಜವಾಗಿಯೇ ತಿರುಗಿ ಭಯದಿಂದ ಓಡುವ ಕೆಲಸಗಳನ್ನು ಮಾಡುತ್ತಾನೆ. ದೇವರ ಜಯಶಾಲಿಗಳು ಭೂಮಿಯ ಮೇಲಿನ ಶ್ರೇಷ್ಠ ಪ್ರೇಮಿಗಳು. ಆಮೆನ್. ಸೇವಕ. 2 ತಿಮೋತಿ 2:24-26, ರೋಮಾಪುರ 1:1, ಇಬ್ರಿಯ 3:5, ಯಾಕೋಬ 1:1, ಯೂದ 1:1. ದೇವರ ಜಯಶಾಲಿ ನಿಜವಾಗಿಯೂ ಸೇವಕ, ನಾಯಕ. ಮತ್ತಾಯ 20ನೇ ಅಧ್ಯಾಯ 25ರಿಂದ 28ನೇ ವಾಕ್ಯದಲ್ಲಿ ಯೇಸು ಅವರನ್ನು ಹತ್ತಿರಕ್ಕೆ ಕರೆದು ಅವರಿಗೆ, ಜನಗಳನ್ನಾಳುವವರು ಅವರ ಮೇಲಿನ ಅಹಂಕಾರದಿಂದ ದೊರೆತನ ಮಾಡುತ್ತಾರೆ ಮತ್ತು ದೊಡ್ಡವರು ಬಲಾತ್ಕಾರದಿಂದ ಅಧಿಕಾರ ನಡೆಸುತ್ತಾರೆ ಎಂದು ನೀವು ಬಲ್ಲಿರಷ್ಟೇ. ನಿಮ್ಮಲ್ಲಿ ಹಾಗಿರಬಾರದು. ಆದರೆ ನಿಮ್ಮಲ್ಲಿ ದೊಡ್ಡವನಾಗಬೇಕೆಂದಿರುವವನು ನಿಮ್ಮ ಸೇವಕನಾಗಿರಬೇಕು. ನಿಮ್ಮಲ್ಲಿ ಮೊದಲನೆಯವನಾಗಬೇಕೆಂದಿರುವವನು ನಿಮ್ಮ ಆಳಾಗಿರಬೇಕು. ಹಾಗೆಯೇ ಮನುಷ್ಯಕುಮಾರನು ಸೇವೆ ಮಾಡಿಸಿಕೊಳ್ಳುವುದಕ್ಕೆ ಬರಲಿಲ್ಲ, ಸೇವೆ ಮಾಡುವುದಕ್ಕೂ ಅನೇಕರನ್ನು ಬಿಡಿಸಿಕೊಳ್ಳುವುದಕ್ಕಾಗಿ ತನ್ನ ಪ್ರಾಣವನ್ನು ಈಡುಕೊಡುವುದಕ್ಕೂ ಬಂದನು ಎಂದು ಹೇಳಿದನು. ಆಮೆನ್. ಮೂಲಭೂತವಾಗಿ ದೇವರ ಜಯಶಾಲಿಗಳು, ದೇವರ ವೀರರು ತನ್ನ ಜೀವನ, ಕೌಶಲ್ಯ, ಪ್ರತಿಭೆ, ವ್ಯಕ್ತಿತ್ವ ಮತ್ತು ಸಂಪನ್ಮೂಲಗಳನ್ನು ಇತರರಿಗೆ ಸಹಾಯ ಮಾಡುವ ಮೂಲಕ ಇತರರಿಗೆ ಸೇವೆ ಸಲ್ಲಿಸುತ್ತಾರೆ. ನೀತಿವಂತಿಕೆಯ ಜಯಮಾಲೆ. 2 ತಿಮೋತಿ 4ನೇ ಅಧ್ಯಾಯ 7ರಿಂದ 8ನೇ ವಾಕ್ಯ. ಶ್ರೇಷ್ಠ ಹೋರಾಟವನ್ನು ಮಾಡಿದ್ದೇನೆ, ನನ್ನ ಓಟವನ್ನು ಕಡೆಗಾಣಿಸಿದ್ದೇನೆ, ಕ್ರಿಸ್ತ ನಂಬಿಕೆಯನ್ನು ಕಾಪಾಡಿಕೊಂಡಿದ್ದೇನೆ. ನೀತಿವಂತರಿಗೆ ದೊರಕುವ ಜಯಮಾಲೆಯು ಮುಂದೆ ನನಗೆ ಸಿದ್ಧವಾಗಿದೆ. ಅದನ್ನು ನೀತಿಯುಳ್ಳ ನ್ಯಾಯಾಧಿಪತಿಯಾಗಿರುವ ಕರ್ತನು ಆ ದಿನದಲ್ಲಿ ನನಗೆ ಕೊಡುವನು. ನನಗೆ ಮಾತ್ರವಲ್ಲದೆ ತನ್ನ ಪ್ರತ್ಯಕ್ಷತೆಯನ್ನು ಪ್ರೀತಿಸುವವರೆಲ್ಲರಿಗೂ ಕೊಡುವನು. ಆಮೇನ್. ಕರ್ತನ ಕೃಪೆ ನಿಮ್ಮೆಲ್ಲರೊಂದಿಗಿರಲಿ.